ನೋಡ್ರಿ, ಮಾಣಿಕ್ಯ ಯಾವ ಏನ್ ತೋರ್ಸಕತ್ತಾಳ ಹೇಳ್ರಿ. ಹಾ, ಮಾಣಿಕ್ಯ ಏನ್ ತೋರ್ಸಕತ್ತಾಳ? ಹಾ, ನೋಡ್ರಿ, ಮಾಣಿಕ್ಯ ಏನ್ ಮಾಡಕತ್ತಾಳ? ಅದಕ್ಕೆ ಯಾವ ಕಾಲ ಅಂತಾರ? ಹಾ, ಬೇಸಿಗೆ ಕಾಲ. ನಾ ಇನ್ನೊಂದು ತೋರಿಸ್ನಲ್ಲ, ಅದೇ ಯಾವ ಕಾಲ? ಅಲ್ಲ, ನಾವ್ ಹಿಂಗ್ ಛತ್ರಿ ಹಿಡ್ತೀವಲ್ಲ, ಛತ್ರಿ. ಹಾ, ಯಾವ ಕಾಲ ಅದ? ಹಾ, ತಂಡಿ ಇದ್ರೆ ಯಾವ ಕಾಲ ಅಂದೀವಿ? ಮಾಡ್ರಿ ಜೋರು. ಅವ್ರು ಗಾಳಿ ಹಾಕಿ ಹಾಕತ್ತಾಳಲ್ಲ. ಹಾ, ಅದು ಯಾಕೆ ಹಾಕಿಂತಾರ ಗಾಳಿ? ಮತ್ತೆ ಆ ಕುದಿಸೋದಕ್ ನಾ ಯಾವ ಕಾಲ ಹೇಳಿದ್ದೆ? ಹಾ, ಬ್ಯಾಸಿಗೆ ಕಾಲ. ಹಾ, ಛತ್ರಿ ಯಾಕೆ ಹಿಡ್ಕೊಂತೀವಿ? ಹೌದಲ್ಲ, ಛತ್ರಿ ಮಳೆ ಬಂದ್ರೂ ಹಿಡ್ಕಂತೀವಿ, ಬಿಸಿಲು ಹತ್ತಿದ್ರು ಹಿಡ್ಕಂತೀವಿ, ಹೌದಿಲ್ಲ? ಹೌದಲ್ಲ?